Hello guys, welcome back to my channel. Guys, ಇವತ್ತು ನಾವೊಂದು ಸಣ್ಣದೊಂದು ಶಾಪಿಂಗ್ ಉಂಟು, ಸೊ ಹಾಗೆ ಹೋಗುದು. ಸೊ ಗೈಸ್, ನಾನು ಹೋಗ್ತೇನೆ, ಹೋಗುದೆಲ್ಲ ವಿಷಯವನ್ನು ನಾನು ಇದು ವ್ಲಾಗಲ್ಲಿ ಹಾಕ್ತೇನೆ. ಸೊ ಪ್ಲೀಸ್ ಎಲ್ಲರೂ ಲಾಸ್ಟ್ವರೆಗೆ ವ್ಲಾಗ್ ನೋಡಿ, ಒಂದು ಇಷ್ಟವಾದರೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ಹೋಗುವಲ್ಲ. ಹಾಯ್ ಗೈಸ್, ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಬನ್ಸ್, ಇಡ್ಲಿ ಮತ್ತು ವಡೆ ಎಲ್ಲ ತಂದು. ಹಲೋ ಗೈಸ್, ಗೈಸ್ ಏನು ಗೊತ್ತುಂಟು, ಇವಾಗ ಅರ್ಜೆಂಟಾಗಿ ನಾವು ಮಂಗಳೂರಿಗೆ ಹೋಗುದಲ್ಲ, ಸೊ ಹಾಗಾಗಿ ಎಂತ ಮಾಡ್ಲಿಕ್ಕೆ ಹೋಗುದಿಲ್ಲ. ಮನೆಗೆ ವಾಪಸ್ ಯಾರು ಹೋಗ್ತಾರೆ, ಸಾಕಾಗ್ತದೆ. ಸೊ ನಮ್ಮದು ಇಲ್ಲಿ ಉಂಟಲ್ಲ ಒಂದು ಪಾರ್ಲರ್ ಉಂಟು, ಗ್ಲ್ಯಾಮರ್ ಅಂತ. ಸೊ ಗೈಸ್, ಅಲ್ಲಿಗೆ ಬಂದಿದ್ದೇನೆ ಇವಾಗ, ಸ್ವಲ್ಪ ಟಚ್ ಅಪ್ ಮಾಡ್ಕೊಂಡು ಹೋಗ್ತೇನೆ ಅಂತೇಳಿ. ಗೈಸ್ ನೋಡಿ ಅಂತ ಶಂಜ ನೋಡಿ. ಗೈಸ್, ನಿಮಗೆ ಪಾರ್ಲರ್ ನಾನು ತೋರಿಸ್ತೇನೆ, ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ನಾನು ಶಂಜಂದು ಹೇರ್ ಕಟ್ಟಲ್ಲಿ ಇಲ್ಲಿ ಮಾಡಿದ್ದೇನೆ, ಮತ್ತೆ ಇವತ್ತು ವಾಪಸ್ ತೋರಿಸ್ತೇನೆ ಗೈಸ್. ನೋಡಿ ಅಂತೆ ಗೈಸ್, ಎಷ್ಟು ಚಂದ ತೋರ್ತಾ ಉಂಟಲ್ಲ ಗೈಸ್. ನೋಡಿ, ಫೈನಲ್ ಆಗಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ನೋಡಿದ್ರಲ್ಲ. ಇಷ್ಟೇ ಸಿಂಪಲ್ ಮೇಕಪ್ ಜಸ್ಟ್ ಗೈಸ್, ನಾನೇ ಮಾಡಿರೋದು. ಸಲ್ಮಾನ್ ಅವ್ರು ನೋಡಿ. ಓಕೆ ಬಾಯ್ ಗೈಸ್. ಇವಾಗ ಸ್ವಲ್ಪ ಹೋಗುದು ಸುಮ್ಮನೆ, ನನ್ಗೆ ಈಗ ಅರ್ಜೆಂಟ್ ಹೋಗ್ಬೇಕು ಮ್ಯಾಂಗ್ಳೂರಿಗೆ, ಹಾಗೆ ಸ್ವಲ್ಪ ಲಿಟ್ಲ್ ಶಾಪಿಂಗ್ ಉಂಟು, ಹಾಗೆ ಹೋಗ್ತಾ ಇರುದು. ಸ್ವಲ್ಪ ಮಳೆ ಕಡಿಮೆ ಉಂಟು ಈಗ, ನಾವು ಗಡ್ಬಿದಿಂದ ಹೋಗುದು ಅಷ್ಟೇ. ಇಲ್ಲಿ ಶಂಜನ ಕಾಲಿಗೆ ಸ್ವಲ್ಪ ಗಾಯ ಸಲ್ಲು, ನಂಡ ಬುರ್ಕ ಇರ್ತು ತೋತಿಯುಲ್ಲಲ್ ಸಲ್ಲು, ಅವಳ ಕಾಲುಂಡಲ್ಲಿ ನಂಡ ಬುರ್ಕ ಇರ್ತು ತೋತಿಯುಲ್ಲಲ್. ನೋಡಿ ಗೈಸ್, ಅವಳ ಕಾಲಿಗೆ ಒಂಚೂರು ಎಂತ ತಾಗಿದೆ ಅಂತ ಗೊತ್ತಿಲ್ಲ ಗೈಸ್. ಶಂಜನ ಹತ್ರ ಕೇಳುವ ಆಯ್ತಾ? ಹ ಎಂದ್ರಾಯಮ್ಮ ಕಾಲ್ಗ ಎಂದ್ರಾಯೋ ನೋಕ ಎಂದ್ರಾಯ್ ಕಾಟು ಯೋಬೋ ನಂಡ ಕಿರಡ ಕಾಲು ಎಂದ್ರಾಯಮ್ಮ. ಗೈಸ್, ಏನ್ ವಿಷಯ ಅಂತ ಹೇಳಿದ್ರೆ, ಅವಳಿಗೆ ನಾನು ತೋರಿಸುವ ತನಕ ಅವಳಿಗೆ ಗೊತ್ತಿಲ್ಲ ಓಕೆ ಅದರ ವಿಷಯದಲ್ಲಿ. ಇವಾಗ ನಾನು ತೋರಿಸಿದ ಮೇಲೆ ಅವಳು ತುಂಬಾನೇ ಇದು ಮಾಡ್ತಾ ಇದ್ದಾಳೆ, ಯಮ್ಮೋ ಚೋರೆ ಹಾಗೆ ಹೀಗೆ ಅಂತ ಹೇಳಿ. ಬೇಜಾರಾಗ್ತದೆ ಗೈಸ್, ಮಗಿಗೆ ಎಂತ ಆಗ್ಬಾರ್ದು, ಅದು ಎಂತಾಗಿದೆ ಏನು ಅಂತ ನನ್ಗೆ ಗೊತ್ತಿಲ್ಲ. ತುಂಬಾ ಬೇಜಾರಾಗುತ್ತೆ ಪಾಪ, ಅವಳಿಗೂ ನೋವಾಗ್ತದಲ್ಲ. ಶಂಸಾ ಹಾಗೆ ಗೈಸ್ ನಾವು ಹೋಗ್ತಿದ್ವಿ, ಅದು ಆದಷ್ಟು ರೀಚ್ ಆಗಿದ್ವಿ. ಹಾಗೆ ಶಂಜ ಕೂಡ ಸ್ವಲ್ಪ ಹೊತ್ತಲ್ಲಿ ಹೀಗೆ ನಿಂತ್ಕೊಳ್ತೇನೆ ಅಂತ ಹಠ ಮಾಡಿದ್ಲು, ಮತ್ತೆ ಹೀಗೆ ಗಟ್ಟಿ ಇಟ್- ಹಿಡ್ಕೊಂಡು ನಿಂತ್ಕೊಳ್ಸಿದ್ದು. ಇಲ್ಲ ಅಂತ ಹೇಳಿದ್ರೆ ನನಗೆ ಕೂಡ ಬ್ಯಾಕ್ ಪೈನ್ ಆಗ್ತದಲ್ಲ, ಸೊ ಹಾಗೆ ಹಾಗೆ ಗೈಸ್ ಶಂಜನಿಗೆ ಈ ಥರ ಹೋಗೋದು ತುಂಬ ಇಷ್ಟ, ಅವಳಿಗೆ ಇದೇ ಕಂಫರ್ಟ್. ಹಾಗೆ ಗೈಸ್
ಗಾಯ್ಸ್ ನಿಜ ಹೇಳ್ಬೇಕಂತ ಹೇಳಿದ್ರೆ ಇವಾಗ ಜೀವ ಹೋಗಿ ಜೀವ ಬಾಯಿಗೆ ಬಂದಾಗೆ ಇತ್ತು ಆಯ್ತಾ. ಆ ಬಸ್ ಅವರು ಉಂಟಲ್ಲ ಸಡನ್ಲಿ ಬ್ರೇಕ್ ಹಾಕಿ, ಅಂದ್ರೆ ಇದು ಇಲ್ಲಿ ನಾವು ಆದಷ್ಟು ಸ್ಲೋನೇ ಹೋಗ್ಬೇಕು. ನಾನು ಎಲ್ಲರಿಗೂ ಹೇಳುದು ಕೇರ್ಫುಲ್ ಆಗಿ ಹೋಗಿ, ಅರ್ಜೆಂಟ್ ಬೇಡ, ನಮ್ಮ ಜೀವ ಅಲ್ಲ ನಮ್ಗೆ ಇಂಪಾರ್ಟೆಂಟ್, ಹೋಗುದು ಮುಖ್ಯ ಅಲ್ಲ. ನಾವು ಟೈಮಿಂಗ್ಸ್ ಕರೆಕ್ಟ್ ಆಗಿ ಒಂಚೂರು ಆಚೆ ಜಾಸ್ತಿ ಕಡಿಮೆ ಆದ್ರೆ ಓಕೆ, ಅದು ಯಾರು ಇದ್ ಮಾಡುದಿಲ್ಲ. ಯಾಕಂತ ಹೇಳಿದ್ರೆ ಮಳೆಗಾಲ, ರೋಡ್ ಸರಿ ಇರುದಿಲ್ಲ, ಆ ಆಮೇಲೆ ತುಂಬಾ ಪ್ರಾಬ್ಲಮ್ಸ್ ಇರುತ್ತೆ, ಗಾಡಿಗಳು ಕೂಡ ಹತ್ರ ಹತ್ರ ಇರುತ್ತೆ. ಸೊ ಅವಾಗ ನಾವು ಆದಷ್ಟು ಸ್ಲೋ ಹೋಗ್ಬೇಕು. ಒಂದು ಸತಿ ನಮ್ದು ಒಂದು ವೆಹಿಕಲ್ ಇದು ಇದರಿಂದ ತಪ್ಪಿಸ್ಲಿಕ್ಕೋಸ್ಕರ ಒಂಚೂರು ನಾವು ಪೇಷನ್ಸ್ ಇಂದ ಹೋದ್ರೆ ಮತ್ತೆ ಆರಾಮಲ್ಲಿ ಹೋಗ್ಬೋದಲ್ಲ ಗೈಸ್. ನಿಜ ಹೇಳ್ಬೇಕಂತ ಹೇಳಿದ್ರೆ ಆ ಎಂತ ಹೇಳುದು ಹೇಳಿ, ಆ ತರ ಆಯ್ತು ಒಂದ್ಸತಿಗೆ ನಮ್ಗೆ. ಅದೇ ಒಂದು ಅಲ್ಲಾನ ಅನುಗ್ರಹ ಅಂತಾನೆ ಹೇಳ್ಬೋದು ಅಷ್ಟೇ. ಮಗು ಎಲ್ಲ ಕರ್ಕೊಂಡು ಹೋಗೋದೆಲ್ಲ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಆಯ್ತಾ, ತುಂಬಾನೇ ಟೆನ್ಷನ್ ಆಗುತ್ತೆ. ಅಬ್ಬಾ, ಹಸಿವು ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು ಒಂದ್ಸತಿಗೆ. ನಾ ಪ್ಲೀಸ್ ಎಲ್ಲರ ಹತ್ರ ಹೇಳ್ತೇನೆ, ಒಂದು ರಿಕ್ವೆಸ್ಟ್ ಅಂತ ನೆನೆಸ್ಬೋದು, ಆದಷ್ಟು ಪೇಷನ್ಸ್ ಇಂದ ಎಷ್ಟೇ ಅರ್ಜೆಂಟ್ ಇರ್ಲಿ, ನಮ್ಮ ಜೀವಕ್ಕಿಂತ ನಮ್ಗೆ ಯಾವ್ದು ಮುಖ್ಯನೇ ಅಲ್ಲ, ಓಕೆ? ಎಷ್ಟೇ ಅರ್ಜೆಂಟ್ ಇರ್ಲಿ, ಒಂದು ನಿಮಿಷ ನಮ್ಮ ಜೀವದ ಬಗ್ಗೆ ನಾವು ಥಿಂಕ್ ಮಾಡುವ, ನಮ್ಮ ನಮಗಾಗಿ ನಮ್ಗೆ ಬದುಕುವವರ ಬಗ್ಗೆ ಒಂಚೂರು ಥಿಂಕ್ ಮಾಡಿ ಮತ್ತೆ ನಾವು ಮುಂದಕ್ಕೆ ಹೋಗುವ ಗೈಸ್.
ಹಾಗೆ ಗೈಸ್ ನಾನು ಫೈನಲಿ ಗೋಲ್ಡ್ ಶಾಪಿಗೆ ಬಂದೆ. ಸ್ವಲ್ಪ ಗೋಲ್ಡೆಲ್ಲ ನೋಡಿ ಯಾವ್ದು ಬೇಕಂತೆಲ್ಲ ಹೇಳಿ ಪರ್ಚೇಸ್ ಮಾಡಿ ಅಲ್ಲಿಂದ ಸೀದಾ ಸ್ವಲ್ಪ ನಡ್ಕೊಂಡು ಹೋದೆ, ನನಗೆ ಸ್ಯಾಂಡಲ್ ತೆಗೆಯುವ ಅಂತೇಳಿ. ಬಟ್ ನನಗೆ ಅಲ್ಲಿ ಸ್ವಲ್ಪ ಕಲೆಕ್ಷನ್ ಸಿಗಲಿಲ್ಲ ಅಂತೇಳಿ ಬೇರೆ ಕಡೆ ಹೋದೆ.
ಗೈಸ್ ನಾವಿವಾಗ ಉಂಟಲ್ಲ ಸ್ವಲ್ಪ ಮತ್ತೊಂದು ಕಡೆ ಹೋಗ್ತಾ ಇದ್ದೇವೆ. ನಾವು ಎಲ್ಲಿಗೆ ಹೋಗುದು ಏನು ಅಂತೇಳಿ ನೀವು ನೋಡಿ. ಮತ್ತೆ ಶಂಜ ಮಲ್ಗಿದ್ಲು ಗೈಸ್, ಇವಾಗ ಎದ್ದಿದ್ದು. ಸೊ ಗೈಸ್ ಎಂತ ವಿಷಯ ಅಂತ ಹೇಳಿದ್ರೆ, ಎಲ್ಲ ಎಷ್ಟು ಜನ ಬರೀ ಇದೆ, ಏ ನಸೀಮ ನಸೀಮ ಏ ನಸೀಮ ನಸೀಮ ಅಂತ ಒಬ್ಬರನ್ನೊಬ್ಬರು ಕರ್ದು ಹೇಳುದು. ಮಾಶಾಲ್ಲ ನಸೀಮ ಅಷ್ಟು ಫೇಮಸ್ ಮಾಶಾಲ್ಲ. ಆ ಖುಷಿ ಆಗ್ತದೆ ಆ ತರ ಗುರ್ತಿಸ್ತಾರಲ್ಲ ಅಂತ ಹೇಳಿ. ಇನ್ನು ಅದಕ್ಕೇನು ಕೆಲವರು ಬೇರೆ ಅಂತೆಲ್ಲ ಹೇಳಿಸ್ಬೇಡಿ. ನಾನು ನನಗೆ ನನ್ನ ಒಂಥರ ಖುಷಿ ಆಗ್ತದೆ, ಎಲ್ಲರಿಗೂ ಅಷ್ಟೇ ಅಲ್ಲ. ಹ್ಮ್ ಒಂದು ಎಂತ ಎಂತ ಹೇಳುದು ಹೇಳಿ ಹೋಗ್ತಾ ಇದ್ದೇವೆ. ಇಲ್ಲಿ ಮಾರ್ಕೆಟ್ ಇಂದ ಈಗ ರಿಕ್ಷಾ ತಗೊಂಡು ಹೋಗುದು ಎಂತಕ್ಕಂತ ಹೇಳಿದ್ರೆ ಮತ್ತೆ ನಡ್ಕೊಂಡು ಹೋಗ್ಲಿಕ್ಕೆ ಸಾಕಾಗ್ತದೆ. ಶಂಜ ಇದ್ದಾಳಲ್ಲ, ಸೊ ಹಾಗೆ. ಹಾ ಮಳೆ ಬರ್ತಾ ಉಂಟು, ಪಿರಿ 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 ಮಳೆ, ಪಿರಿ ಪಿರಿ ಮಳೆ ಬರುವಾಗ ಮತ್ತೆ ಚಂಡಿ ಆಗ್ತಾಳೆ, ಶಂಸ ಚಂಡಿ ಆಗ್ತಾಳೆ, ನಾವು ಚಂಡಿ ಆಗುದಿಲ್ಲ. ಸೊ ಅದಕ್ಕೆ ಗೈಸ್ ಪ್ಲಮ್ ಎಂತ ಗೈಸ್, ಪ್ಲಮ್ ಫ್ರೂಟ್ ಜಾಸ್ತಿ ಉಂಟು, ಅಷ್ಟು ಎಲ್ಲಾರ ಹತ್ತಿರ ಪ್ಲಮ್ ಉಂಟು. ಪ್ಲಮ್ ಪ್ಲಮ್ ಅಲ್ಲ, ಪ್ಲಮ್ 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 ಅಲ್ಲ, ಪಿ ಅಲ್ಲ, plum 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 guys plum.
ಅಲ್ಲಿ ಈಗ ಇಲ್ಲಿ ಕೂಡ ಇದ್ದಾರೆ, ಪಿ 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 ಅಂತ ಮಾಡ್ತಾರೆ ನೋಡಿದ್ರಲ್ಲ. ಹಾ ಒಳ್ಳೇದು, ಯಾಕಂತ ಹೇಳಿದ್ರೆ ತುಂಬಾ ಗಾಡಿ.
ಅದು ಓಡಿದ ಪರಾಗಡಂಜಿ ಎತ್ತರಮ್ಮ ಪರಾಗಡಂಜಿ
ಹಾ ಹಾ ಪರಗ್ ಪರಗ್ ಏನ್.
ಹಾಯ್ ಗೈಸ್, ಇಲ್ಲಿ ನಾವು ಹೋಗ್ತಾ ಇದ್ದೇವೆ. ಅಲ್ಲಿ ನಮ್ಮ ವೆಹಿಕಲ್ ಪಾರ್ಕ್ ಮಾಡಿ ಹೋಗ್ತಾ ಇದ್ದೇವೆ. ಹಾಗೆ ಗೈಸ್, ಇಲ್ಲಿ ಬೆಳ್ಳಿ ಶಾಪ್ಗೆ ಬಂದು ಸ್ವಲ್ಪ ಒಂದು ಬೆಳ್ಳಿ ಪರ್ಚೇಸ್ ಇತ್ತು, ಅದು ಮಾಡಿ ಆಮೇಲೆ ಅಲ್ಲಿಂದ ಪ್ಯಾಂಪರ್ಸ್ ಶಾಪಿಗೆ ಹೋಗಿ ಪ್ಯಾಂಪರ್ಸ್ ಸಿಗಲಿಲ್ಲ, ಹಾಗೆ ಅವರು ಬಸ್ಸಿಗೆ ಆಗ್ತಾನೆ ಅಂತ ಹೇಳಿದರು. ಅದಕ್ಕೆ ವಾಪಸ್ ಬಂದೆ. ಇಲ್ಲಿ ಸ್ವಲ್ಪ ಟಿಶ್ಯೂ ಎಲ್ಲ ತಗೊಳ್ಳಿಕ್ಕಿತ್ತು. ಸೊ ಇಲ್ಲಿ ಎಲ್ಲ ಬಂದು
ಹೆಲೋ ಗಾಯ್ಸ್, ಗೈಸ್ ಬಚ್ಚಿ ಹೋಯಿತು ಅಂತ ಹೇಳಿದ್ರೆ ಎಂತ ಹೇಳುದು, ತುಂಬಾನೇ ಟೈರ್ಡ್ ಆಯಿತು ಗಾಯ್ಸ್. ಅದಕ್ಕೆ ಎಂತ ಮಾಡಿದ್ದು, ಬ್ಯಾಟಿಂಗ್ ಈಗ ಬಂದಿದ್ದು ನೋಡಿ. ಅವಳಿಗೂ ಬಚ್ಚಿದೆ ಪಾಪ, ಇವರಿಗೂ ಬಚ್ಚಿದೆ ನೋಡಿ.
ಓಲಮ್ಮ ಪೋಯನಾ
ಬಚ್ಚುರಂತೆ ಅವಳಿಗೆ,
ಯಾನ್ ನಾನೇ ಮುನ್ ಇತ್ತ ಪಿದಾಡೊಂದುಲ್ಲೆ ಇತ್ತ ನನ್ನ ಪಿದಾಡುಡು ಕೇಳಿ ನೀವು ಅಲ್ಲ ಅಂದೆ.
ಬಚ್ಚುರಲ್ಲಿ ಮಂಗಾರ ಕಟ್ಟೆ ಬಚ್ಚುರ
ಹಾಂ ಹಾಂ ಸರಿ ಹಾಂ ಸರಿ ಸರಿ ಓಕೆ.
ಬೆಚ್ಚುಂಡ. ಹಾ ಪೊಸಿಷನ್ ಅಲ್ಲಿ ಬೆಚ್ಚುಂಡುಲ
ನೋಕ ಬೆಚ್ಚುಂಡು ನೋಕ್ರೆ ನೋಕ
ನೋಡಿ. ಅಲ್ಲಿ ಒಬ್ರು ಹೇಳಿದಕ್ಕೆ ಇಲ್ಲಿ ಈಗ ಬೆಚ್ಚ ಉಂಟು ಅಂತ ಹೇಳ್ತಾಳೆ.
ಬೆಚ್ಚುಂಡ ಬೆಚ್ಚುಂಡು ಮುಗು ಮುಖ ಆ ಬೆಚ್ಚುಂಡು
ಹಾಗೆ ಗೈಸು ಊಟ ಮಾಡಿ ಹೋಗುವಂತ ಬಂದಿದ್ದು ಸ್ವಲ್ಪ, ಅಂದ್ರೆ ಇಲ್ಲಾಂದ್ರೆ ಆಗುದಿಲ್ಲ, ನಡಿಲಿಕ್ಕೆ ಆಗುದಿಲ್ಲ, ಶಾಪಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ, ಕಷ್ಟ ಆಗ್ತದೆ.
ಚಪ್ಪೆ ಉಂಡು ಬೆಚ್ಚಿಲ್ಲ ಎಂತ
ಸೊ ಹಾಗೆ ಹಾಗೆ ಗೈಸ್ ಎಲ್ಲಿ ಹೋದ್ರು ನಸೀಮ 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 ಅಂತ ಗೈಸ್ ಖುಷಿ ಆಗ್ತದೆ.
ಇನ್ನೇನಕ್ಲ
ಕರೀಲಿ ಅಲ್ಲ, ಅವರಿಗೊಂದು ಆಸೆ ಅಲ್ಲ ನನ್ನ ಹೆಸರು ಕರೀಲಿಕ್ಕೆ. So guys thank you so much, thank you so much. ಮತ್ತೆ ಗೈಸ್ ಮಾಶಾಲ್ಲ ಇಲ್ಲಿ ಕೂಡ ಹಾಗೆ ನನ್ನನ್ನು ತುಂಬ ಜನ ಗುರುತಿಸಿದ್ರು, ತುಂಬಾನೇ ಖುಷಿ ಆಯಿತು. Thank you so much. ಇಲ್ಲಿ ಅಂದ್ರೆ ಇಲ್ಲಿ ಅಲ್ಲ, ಮ್ಯಾಂಗ್ಳೂರಲ್ಲಿ. ಓಕೆ, ಮತ್ತೆ ಗೈಸ್ ಒಂದು ಕೆಲಸ ಇತ್ತು ಹೋಗಿದ್ದು, ಎರಡು ಕೆಲಸ ಇತ್ತು, ಇನ್ನು ಒಂದುಂಟು, ಒಂದು ದೊಡ್ಡ ಕೆಲಸ ಉಂಟು. ಸೊ ಅದೊಂದಾದ್ರೆ ಹೋಗುದೆ ಮನೆಗೆ. ಮತ್ತೆಂತ ತಗಿಲಿಕ್ಕೆ ಉಂಟಾ ಸಲ್ಲು, ಎಂತ ತಗಿಲಿಕ್ಕೆ ಉಂಟಾ ಎಂತ?
ಹ್ಮ್ ನನಗೆ ತೆಗೆದು
ಮತ್ತೆ ಅವರಿಗಂತೂ ಶಾಪಿಂಗ್ ಮಾಡಿ ಮಾಡಿ ಆಗುದೇ ಇಲ್ಲ ಅಂತ, ಎಷ್ಟು ತೆಗೆದ್ರೆ ತೆಗಿಲಿ ಅಂತ.
ನನಗಂತ ತೆಗಿಲಿಕ್ಕೆ
ಗಾಯ್ಸ್ ಎಂತ ವಿಷಯ ಅಂತ ಹೇಳಿದ್ರೆ, ನಾನು ಮಂಗಳೂರಿಗೆ ಬರುವುದಲ್ಲ, ನಾನು ಬಂದಿದ್ದು ಸ್ವಲ್ಪ ನನಗೆ ಕೆಲಸ ಎಲ್ಲ ಇತ್ತು. ಎಲ್ಲಿ ನಮ್ಮ ಪಡುಬಿದ್ರಲ್ಲಿ ಇತ್ತು ಸ್ವಲ್ಪ, ಅದು ಅಲ್ಲಿತ್ತು ಪಾರ್ಲರ್ಗೆ ಸ್ವಲ್ಪ ಎಲ್ಲ ಹೋಗಿ ಸ್ವಲ್ಪ ಇತ್ತು ಕೆಲಸ. ಪಾರ್ಲರಿಗೆ ಹೋಗಿದೆ ಅಂತಕಂತ ಗೊತ್ತುಂಟಾ? ಪಾರ್ಲರ್ಗೆ ಹೋಗಿದೆ ಅಂತಕಂತ ಹೇಳಿದ್ರೆ ಗೈಸ್
ಹ್ಮ್ ತೆಗಿ.
ನಾನುಂಟಲ್ಲ ಎಂತ ಹಾಕ್ಲಿಲ್ಲ ಇತ್ತು ಎಲ್ಲ, ಇಲ್ಲಿ ಸುಮ್ಮನೆ ಬಂದಿದ್ದೇನೆ. ಮತ್ತೆಂತ ಎನಿಸ್ತು, ಎಂತಾದ್ರೂ ಸ್ವಲ್ಪ ಟಚ್ ಅಪ್ ಮಾಡಿ ಬರುವ ಅಂತ ಎನಿಸ್ತು. ಹಾಗೆ ಪಾರ್ಲರ್ಗೆ ಹೋಗಿ ಎಂತ ಮಾಡಿದ್ರು ಅವ್ರ ಹತ್ರ ಕೇಳಿದ್ದು, ನನಗೆ ಒಂಚೂರು ಫೌಂಡೇಶನ್ ಮತ್ತೆ ಐಲೈನರ್ ಕೊಡ್ತೀರಾ ಅಂತೇಳಿ. ಅದಕ್ಕೆ ಅವರು ಎಂತ ಮಾಡುದು ಅಂತ ಎಣಿಸಿದ್ದು. ಮತ್ತೆ ಅವರು ಹೇಳಿದ್ರು ಓಕೆ ಮಾಡಿ ತಗೊಳ್ಳಿ ಅಂತ ಹೇಳಿದ್ರು. ಮತ್ತೆ ನನಗೆ ಮನಸ್ಸು ಕೇಳಲಿಲ್ಲ, ನಾನು ಎಂತ ಮಾಡಿದೆ, ಸ್ವಲ್ಪ ಫೌಂಡೇಶನ್ ಮತ್ತೆ ಐಲೈನರ್ ತಗೊಂಡೆ. ಆದ್ರೂ ನನ್ನಲ್ಲಿ ಹಂಡ್ರೆಡ್ ರುಪೀಸ್ ಕೊಟ್ಟು ಬಂದೆ ಅವರ ಅವರಿಗೆ ಇಟ್ಕೊಳ್ಳಿ ಅಂತ ಹೇಳಿ.
ಏಯ್
ಯಾಕಂತ ಹೇಳಿದ್ರೆ ಅದು ಮತ್ತೆ ನಮಗೆ ಅವರದ್ದು ಅವರದೊಂದು ಡ್ಯೂಟಿ ಆಗಿರುತ್ತೆ. ಸೊ ಗೈಸ್ ನಮಗೆ ಆ ಥರ ಬಿಟ್ಟಿ ಬಿಟ್ಟಿ ತಗೊಂಡು ಅಭ್ಯಾಸ ಇಲ್ಲ. ಸೊ ಹಾಗೆ ಹಾಗೆ ಗೈಸ್ ಖುಷಿ ಆಯಿತು. ಹಾಗೆ ಸ್ವಲ್ಪ ಲೈಟಲ್ಲಿ ಮೇಕಪ್ ಮಾಡ್ಕೊಂಡು ಬಂದಿದ್ದೇನೆ ಗೈಸ್. ಅವರದ್ದೇ ಎಂತ ಸ್ವಲ್ಪ ಫೌಂಡೇಶನ್ ಹಾಕಿದ್ದು, ಆಮೇಲೆ ಕಣ್ಣಿಗೆ ಸ್ವಲ್ಪ ಐಲೈನರ್ ಹಾಕಿದ್ದು, ಮತ್ತೆಂತ ಹಾಕಲಿಲ್ಲ. ಸೊ ಗೈಸ್ ಅದೇ ಇದು ಲಿಪ್ಸ್ಟಿಕ್ ಹಾಕಿದ್ದು, ಅದು ನನ್ನದೇ ಮನೆಯದು. ಮತ್ತೆ ಇಲ್ಲಿ ಶಂಸ ನೋಡಿ, ಸಲ್ಮಾನ್ ಅವ್ರು ನೋಡಿ. ಹಾಗೆ ಗೈಸ್ ಇವಾಗ ಆಯ್ತು, ಈಗ ಊಟ ಒಂದು ಬರೋದು ಬಾಕಿ ಉಂಟು, ಆರ್ಡರ್ ಮಾಡಿದ್ದೇನೆ, ಬಂದೆಲ್ಲ ಸರಿ ಊಟ ಮಾಡಿ ಹೋಗುದು.
ಏಯ್ ಹೋಗಿಲ್ಲ ಹೋಗಿಲ್ಲ ಮೇಲೆ ದಿಕ್ಕು ಪೊಲೀಸ್ ಬಂಡ ಚಂದ್ರಲ್ಲಿ ಕುಂಪಂಡ್ರ.
ಮಳೆ ಇಲ್ಲ, ಬಟ್ ಮಳೆದು ಕ್ಲೈಮೇಟ್ ಇತ್ತು. ಮಳೆ ಅಂತ ಸ್ವಲ್ಪ ಸ್ವಲ್ಪ ಬರ್ತಾ ಇತ್ತು. ಇನ್ನು ಹೇಳಬೇಡಿ ಎಂತ ಬರೀ ಕೈ ಈ ಥರ ತೋರಿಸ್ತಾ ಇದ್ದೆ, ಒಂದು ನಿಮಿಷ ಶನ್ಸ್, ಒಂದು ನಿಮಿಷ, ಎಂತ ಬ್ರಾಸ್ಲೆಟ್ ತೋರಿಸ್ಲಿಕ್ಕೆ ಅಂತ ಹೇಳಬೇಡಿ. ಸೊ ಇದೆಲ್ಲ ನನಗೆ ಅಷ್ಟು ತಲೆಯಲ್ಲಿ ಇರುವುದಿಲ್ಲ, ಯಾವಾಗಲೂ ನಿಮಗೆ ಗೊತ್ತಿರುತ್ತೆ. ಹಾಗೆ ನನಗೆ ತೋರಿಸ್ಲಿಕ್ಕಿದ್ರೆ ಅವಳಿಗೆ ಬಚ್ಚುತ್ತದಂತೆ ಬಚ್ಚುತ್ತದಂತೇಳಿ ನನ್ನ ಹತ್ರ ಬಂದಿದ್ದು. ಹ್ಮ್ ಕೆಳಗೆ ಹೋಗ್ಲಿಕ್ಕೆ ಗೈಸ್ ನಾಟಕ ನೋಡಿ ತಿರುಗಾಡ್ಬೇಕಲ್ಲ ಆಚೆ ಈಚೆ, ಅದಕ್ಕೆ. ಹಾಗೆ ಎಂತ ಅಂತ ಹೇಳಿದ್ದು, ಹಾ ಈಗ ನನಗೆ ಹೇಳುದು, ನನಗೆ ಈಗ ಶಾಲ್ ಸರಿ ಮಾಡಬೇಕು, ಕೈ ಇದೇ ಬರ್ತದೆ. ಹಾಗಿರುವಾಗ ಮತ್ತೆ ನೀವು ಕೆಲವರಿಗೆ ಅದು ನಂಜಲ್ಲಿ ಹೇಳ್ತಾರೆ ಬಿಡಿ, ನಂಜಿಲ್ಲದವ್ರು ಸುಮ್ಮನೆ ನೋಡಿ ಸುಮ್ಮನೆ ಇರ್ತಾರೆ.
ಏ ಏ ಹೋಗೋಣ ಬಂಡ ಹೋಗೋಣ.
ನಂಜಲ್ಲಿ ಕೆಲವರು ಎಂತ ಹೇಳ್ತಾರೆ, ಹಾಲಿ ಬ್ರಾಸ್ಲೆಟ್ ತೋರಿಸ್ತಾ ಇದ್ಲು, ಇದು ಎಂತ ಇದಲ್ಲ ನಾನು ತೋರಿಸುದು, ನೂರು ಪವನ್ ಇದು ಎಂತ, ಅದೆಲ್ಲ ಇರಲಿ.
ಬಂದ ಬಂದ ಬಂದ.
ಮತ್ತೆ ಹಾಗಲೂ ನನಗೆ ಚಿನ್ನ ತೋರಿಸುವ ಹುಚ್ಚಿದಿದ್ರೆ ಈಚೆ ಈಚೆ ಕೈಯಲ್ಲಿ ಕೂಡ ರಿಂಗು ಹಾಗೆ ಖಡ್ಗ ಎಲ್ಲ ಉಂಟು, ತೋರಿಸ್ಬೋದು. ಸೊ ನನಗೆ ಅಷ್ಟು ಹುಚ್ಚಿಲ್ಲ, ಬಟ್ ಈಗ ನಿಮಗೆ ತೋರಿಸ್ಲಿಕ್ಕೋಸ್ಕರ ತೋರಿಸ್ತಾ ಇದ್ದೇನೆ. ಮತ್ತು ಗೈಸ್, ನಾನೇನು ಅಷ್ಟು ಕೋಟ್ಯಾಧಿಪತಿ ಅಂತಲ್ಲ ನಿಮ್ಮ ಹತ್ರ ಶೋ ತೋರಿಸ್ಲಿಕ್ಕೆ, ನಾನು ನಿಮ್ಮ ಹಾಗೇನೆ. ಸೊ ಹಾಗಿರುವಾಗ ಉಂಟಲ್ಲ ನನಗೆ ಆ ಥರ ಡಿಮ್ಯಾಂಡ್ಸ್ ಅಂತ ಇಲ್ಲ. ಮತ್ತು ಗೈಸ್ ಎಂತ ಬಚ್ತಾ ಉಂಟು, ಒಂದ್ಸತಿ ಊಟ ಮಾಡಿದರೆ ಸಾಕಂತ ಅನಿಸ್ತಾ ಉಂಟು. ಇದು ಹಸಿವೆ ಜಾಸ್ತಿಯಾಗಿ ಸ್ವಲ್ಪ ಜಾಸ್ತಿ ಮಾತು ಬರ್ತಾ ಉಂಟು ಗೈಸ್.
ಹಾಗೆ ಇಲ್ಲಿ ಶನ್ಸ ನೋಡಿ, ಶನ್ಸ ಕೂಡ ಆಚೆ ಈಚೆ, ಅವಳಿಗೆ ಆಚೆ ಈಚೆ ಹೋಗ್ತಾ ಇರಬೇಕು. ಅವಳು ಕುತ್ಕೊಂಡಲ್ಲಿ ಅವಳು ಕುತ್ಕೊಳ್ಳೋದೇ ಇಲ್ಲ. ಹಾಗೆ ಅವಳು ಸ್ವಲ್ಪ ಆಚೆ ಈಚೆ ಹೋಗ್ತಿದ್ಲು, ನಾವು ಅವಳನ್ನೇ ನೋಡ್ತಿದ್ವಿ. ಮತ್ತು ಅಲ್ಲಿ ಜನ ಕೂಡ ಯಾರೂ ಇರಲಿಲ್ಲ, ವೇಟರ್ಸ್ ಒಂದು ಬಿಟ್ಟು. ಮತ್ತು ಇಲ್ಲಿ ಶ ಸಲ್ಮಾನ್ ಅವ್ರು ನೋಡಿ, ಸಲ್ಮಾನ್ ಅವ್ರ ಮೊಬೈಲಲ್ಲಿ ಬ್ಯುಸಿ. ಹಾಗೆ ಫುಡ್ ಕೂಡ ಬಂತು ಗೈಸ್. ಫುಡ್ ಬಂದು ಊಟ ಮಾಡೋ ತನಕ ಸಬೂರಿಲ್ಲ, ಯಾಕಂತೇಳಿ ಅಷ್ಟು ಹಸಿವು ಆಗ್ತಾ ಇತ್ತು. ಹಾಗೆ ಸಲ್ಮಾನ್ ಅವರು ಕೂಡ ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅಲ್ಲಿಂದ ನಾನು ಇಲ್ಲಿ ಫ್ಯಾನ್ಸಿ ಶಾಪಿಗೆ ಬಂದೆ ಗೈಸ್. ಫ್ಯಾನ್ಸಿ ಶಾಪ್ ಯಾವುದು ಅಂತೇಳಿ ನಿಮಗೆ ಇವರನ್ನು ನೋಡಿದರೆ ಗೊತ್ತಾಗ್ತದೆ, ಬ್ಯೂಟಿ ಝೋನು. ಅಲ್ಲಿ ಒಂದು ಸಣ್ಣ ಶಾಪಿಂಗ್ ಇತ್ತು. ಹಾಗೆ ಅಲ್ಲಿಂದ ಮತ್ತೆ ಸೀದಾ ನಾವು ಬಂದ್ವಿ. ಬಂದು ಸ್ವಲ್ಪ ದೂರದಲ್ಲಿ ನಾವೊಂದು ಬೊಂಡದ ಶಾಪ್ ಇತ್ತು, ಅಲ್ಲಿ ಬೊಂಡ ಚಂದ ಕುಡಿದು ಆಮೇಲೆ ಗೈಸ್ ಇವಾಗ ಹೋಗುದು ಮನೆಗೇನೆ ಹೋಗುದು ಡೈರೆಕ್ಟ್ ನೋಡಿ ಹೋಗ್ತಾ ಇದ್ದೇವೆ. ಮಳೆ ಸ್ವಲ್ಪ ಬರ್ತಾ ಇತ್ತು, ಅಷ್ಟು ಅಲ್ಲ, ಬಟ್ ಓಕೆ. ಅಲ್ಲಿ ಒಂದು ಸತಿ ನಾವು ಅಲ್ಲಿ ನಿಂತ್ಕೊಂಡಿದ್ವಿ ಗೈಸ್ ಮ್ಯಾಂಗ್ಳೂರಲ್ಲಿ, ಎಂಥ ಮಳೆ ಕಾತೆಲ್ಲ ಬರುವಾಗ ಭಯ ಆಯಿತು. ಯಾಕಂತೇಳಿದರೆ ಬ್ಯಾರಿಗೇಡೆಲ್ಲ ಹಾರಿ ಹೋಗಿ ಲಾಸ್ಟಿಗೆ ಪಾಪ ಅಲ್ಲಿದ್ದು ಎಂಥ ಟ್ರಾಫಿಕ್ ಪೊಲೀಸವರು ಪಾಪ ತೆಗ್ದಲ್ಲಿ ಇಡುವುದು ನೋಡಿ ಸ್ವಲ್ಪ ಬೇಜಾರಾಯಿತು. ಯಾಕಂತೇಳಿದರೆ ಮಳೆ ಬರ್ ಆ ಥರ ಗಾಳಿ ಬರುವ ಟೈಮಲ್ಲೆಲ್ಲ ತುಂಬಾ ಡೇಂಜರ್ ಅಲ್ಲ ಆ ಥರ ಎಲ್ಲ, ಯಾರ ಮೈಗೆಲ್ಲ ಬಿದ್ದರೆ ಉಂಟಾ. ಮತ್ತು ಹಾಗೆ ನಾವು ಫೈನಲಿ ಪಡುಬಿದ್ರೆಗೆ ಬಂದು ರೀಚ್ ಆದ್ವಿ. ಪಡುಬಿದ್ರೆ ಬಂದ ಮೇಲೆ ಸಲ್ಮಾನ್ ಅವ್ರಿಗೆ ಅದು ಬೇಕು ಇದು ಬೇಕಂತ ಹೇಳ್ತಾ ಇದ್ರು. ಸೊ ಅಲ್ಲಿ ಹೋಗಿ ತಗೊಳ್ತಾ ಇದ್ದಾರೆ.
ಹೆಲೋ ಗಾಯ್ಸ್ ಗೈಸ್ ಏನು ವಿಷಯ ಅಂತ ಹೇಳಿದರೆ ಮಾತಾಡಲಿಕ್ಕೂ ಕೂಡ ಶಕ್ತಿ ಇಲ್ಲ, ಅಷ್ಟು ಟಯರ್ಡ್ ಆಗಿದೆ. ಇವಾಗ ಬಂದು ರೀಚ್ ಆಗಿದ್ದಷ್ಟೇ ಒಂಬತ್ತು ಮುಕ್ಕಾಲಾಯಿತು ಬರುವಾಗ. ನಾನು ಮತ್ತೆ ಇನ್ನೂ ಕೂಡ ನನಗೆ ತೆಗಿಲಿಕ್ಕೆಲ್ಲ ಇತ್ತು, ಬಟ್ ನಾನು ಯಾವುದಕ್ಕೂ ಮನಸ್ಸೇ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ಮಗು ಕೂಡ ಸಣ್ಣದು, ಒಂದು ಬರು ಅಷ್ಟು ಲೇಟಾಗಿ ಮತ್ತೆ ಕೂಡ ನಾನು ಜಾಸ್ತಿ ಹೊತ್ತು ತೆಗೆದಿದ್ರೆ ಮತ್ತೂ ಲೇಟ್ ಆಗ್ತಿತ್ತು. ಬಟ್ ನಾನು ಮತ್ತೆ ಎಂತ ತೆಗಿಲಿಕ್ಕೆ ಮನಸ್ಸು ಮಾಡಲಿಲ್ಲ. ಸಂಜನಿಗೆ ಅವಳದು ನೆನಪಲ್ಲಿ ನಾನು ಮತ್ತೆ ಬೇಗ ಬಂದಿದ್ದು, ಮತ್ತೆ ಜಾಸ್ತಿ ಟೈಮ್ ಮಾಡಿ ಬರುವುದು ಬೇಡ ಅಂತ ಹೇಳಿ. ಅವಳಿಗೆ ಅವಳು ಮತ್ತೆ ಮೋಷನ್ ಎಲ್ಲ ಮಾಡಿ ಇರ್ತಾಳೆ, ಅದೆಲ್ಲ ಕ್ಲೀನ್ ಮಾಡಿ ಮತ್ತೆ ಜಾಸ್ತಿ ಹೊತ್ತು ಹೊರಗಡೆ ಇಟ್ಕೊಂಡು ನಿಂತ್ಕೊಳ್ಳಿಕ್ಕೂ ಆಗ ರ್ಯಾಷಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮತ್ತೆ ಗೈಸ್ ಮಾಶಾಲ್ಲ thank you so much ಎಲ್ಲರಿಗೂ, ನನ್ನನ್ನು ಮಾತಾಡಿಸಿದವರಿಗೂ ನಗಾಡಿಸಿದವರಿಗೂ ಎಲ್ಲರಿಗೂ ನನಗೆ ತುಂಬಾನೇ ಖುಷಿ ಆಯಿತು. ಮತ್ತೆ ತುಂಬ ಜನ ನನಗೆ ಹೋಗ್ತಾ ಹೋಗ್ತಾನೆ ಅಂತ ಕರೆದು ಮಾತಾಡ್ಸಿ, ಮತ್ತು ನಾನು ನೀವು ಎನಿಸ್ಬೇಡಿ ಅವಳಿಗೆ ಎಷ್ಟು ಅಹಂಕಾರ ಹಾಗೆ ಎಂಥದ್ದು ಎನಿಸ್ಬೇಡಿ, ಅದೇ ಆ ಥರದ್ದು ಯಾವುದೂ ಇಲ್ಲ. ಎಲ್ಲ ಆಲ್ಮೋಸ್ಟ್ ಜನರಿಗೆ ಗೊತ್ತಾಗಿರ್ಬೋದು ನಾನು ಎಷ್ಟು ಜನರ ಹತ್ರ ಒಳ್ಳೆ ರೀತಿಯಲ್ಲಿ ಮಾತಾಡಿ ನಗಾಡಿಸಿ ಎಲ್ಲ ಬಂದಿದ್ದೇನೆ. ಬಟ್ ಕೆಲವರ ಹತ್ರ ನನಗೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಉಂಟಲ್ಲ, ನನಗೆ ಶಾಪಿಂಗ್ ಇದೆ ತಲೆಯಲ್ಲಿತ್ತು, ಎಂತ ತಗೊಳ್ಳುದು ಎಂತ ತಗೊಳ್ಳು ಬೇಡ ಅಂತ ಹೇಳಿ. ಯಾಕಂತ ಹೇಳಿದ್ರೆ ನನಗೆ ಅಂದರೆ ಏನು ಗೊತ್ತಾ, ಈಗ ಒಂದು ಡ್ರೆಸ್ಸಿಗೆ ಯಾವ್ದು ಯಾವ್ದು ಹಾಕ್ಬೇಕಂತ ನಾನು ಎಣಿಸಿರ್ತೇನೆ, ಅದು ನನಗೆ ಹಾಕ್ಲೇಬೇಕು. ಸೊ ನನಗೆ ಆ ಥರ, ಬಟ್ ಅದು ಸ್ವಲ್ಪ ಮಿಸ್ ಆದರೆ ಮತ್ತೆ ಅದೇ ಥಿಂಕ್ ಮಾಡ್ತಾ ಇರ್ತೇನೆ. ಸೊ ಹಾಗೆ ಗೈಸ್, ಅದಕ್ಕೋಸ್ಕರ ಮತ್ತೆ ಶನ್ಸನ್ಗೂ ಕೈಯಲ್ಲಿ ನಮಗೆ ಆಚೆ ತಗೊಳ್ಳುವ ಸಹ ತುಂಬಾ ಕೈ ಬಚ್ತಾ ಇತ್ತು. ಯಾಕಂತ ಹೇಳಿದ್ರೆ ಸಲ್ಮಾನ್ ಬ್ಯಾಕ್ ಪೇನ್ ಸ್ಟಾರ್ಟ್ ಆಯಿತು, ಮತ್ತೆ ನನಗೆ ಕೂಡ ಬಚ್ತಾ ಇತ್ತು. ಎಂತಕ್ಕಂತ ಹೇಳಿದ್ರು ಯಾಕೆ ಗೊತ್ತಿಲ್ಲ, ಅವಳು ಅಷ್ಟು ವೆಯ್ಟ್ ಇಲ್ಲ, ಬಟ್ ಆದರೂ ಕೈ ಜಾಸ್ತಿ ಬಚ್ತಾ ಇತ್ತು. ಹಾಗಾಗಿ ಓಕೆ. ಹಾಂ, ಮತ್ತೆ ಗೈಸ್ ತುಂಬ ಜನ ಖುಷಿ ಆಯಿತು ನನಗೆ. ತುಂಬ ಜನ ನಮ್ಮ ನನ್ನದು ಅಲ್ಲಿ ಕೂಡ ನನ್ನ ಹತ್ರ ಮಾತಾಡ್ಸಿದ್ರು, ತುಂಬ ಜನ ಈ ಥರ ಹೇಳಿದ್ರು, ನಾನು ನಾನು ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೇನೆ, ಹಾಗೆ ತುಂಬ ಖುಷಿ ಆಯಿತು ಹಾಗೆ ಹೇಳುವಾಗ. ನಾನು ನಿಜ ಹೇಳ್ತೇನೆ, ನನಗೆ ಇವಾಗ ನನಗೆ ಖುಷಿ ಅಷ್ಟು ಅಲ್ಲ, ನನಗೆ ಯಾವಾಗ ಗೊತ್ತುಂಟ ನನಗೆ ಯಾವಾಗ ಗೊತ್ತುಂಟ ಗೈಸ್ ಖುಷಿ ಆಗೋದು, ನಾನು ಎಲ್ಲರಿಗೂ ಹೆಲ್ಪ್ ಮಾಡಿದಾಗ ನನ್ನನ್ನು ಬಂದು ಮಾತಾಡ್ಸ್ತಾರಲ್ಲ, ಅದು ಪ್ರೀತಿಯಿಂದ. ಸೊ ನನಗೆ ಯಾವಾಗ ನನಗೆ ತುಂಬಾ ಖುಷಿ ಆಗುತ್ತೆ. ಬಟ್ ಇವಾಗಲೂ ಖುಷಿ ಆಗುತ್ತೆ, ಆದರೆ ನನಗೆ ನನ್ನ ಒಂದು ಹ್ಯಾಪಿ ಅಂದರೆ ಕಂಪ್ಲೀಟ್ ಕಂಪ್ಲೀಟ್ಲಿ ನಾನು ಖುಷಿ ಆಗುತ್ತೆ ಯಾವಾಗ ಗೊತ್ತುಂಟ. ಸೊ ಆವಾಗ ಹಾಂ ಓಕೆ ಪೇಚಂಡ ಅಮ್ಯುಲ್ಲೆ ಡ್ಯಾಡಿ ಉಲ್ಲೆ ಅಂತೆ, ಓಕೆ ಪೇಚಂಡವಾ ಅದೇ ಆವಾಗ. ಸೊ ನನ್ನ ಆ ದಿನಕ್ಕೆ ನಾನು ವೇಟಿಂಗ್, ಇನ್ಶಾಲ್ಲ ಆದಷ್ಟು ಬೇಗ ಕಂಪ್ಲೀಟ್ ಆದರೆ ಸಾಕು. ಮತ್ತೆ ಗೈಸ್ ಎಲ್ಲ ಹೀಗೆ ನೋಡಿದ ತಕ್ಷಣ ಏ ನಸೀಮ ನಸೀಮ ಏ ನಸೀಮ ನಸೀಮ ಅಂತೆ ಹಾಗೆ ಮಾಡುವಾಗ ನನಗೆ ನಿಜ ಅನ್ಸ್ತು, ನಗೆ ಬರ್ತದೆ. ಹ್ಮ್ ಸಣ್ಣ ಮಕ್ಕಳು ಕೂಡ ಗೈಸ್ ನನ್ನ ಹತ್ರ ಮಾತಾಡಿಸ್ತಾರೆ ಬಂದು, ಖುಷಿ ಆಗ್ತದೆ. ಓ ಮೇಲ್ ಬಂಡೆ ಚಲ್ರ ಮರಾಣಿ ಮೇಲ್ ಬಂಡಿ ಚಟ್ಟೆ ಇಲ್ಲೇ ಮೇಲ್ ಬಂಡಿ ಹಂಗಿ ನಂಗೆ ಮೊಬೈಲೆಲ್ಲ ಕಾಂಡು ಶಂಜ ಚಟ್ಟೆ ಇಟ್ಟಿಟ್ಲ ಚೆಂಟೆಲ್ಲ ಚಿರಿಕಡಾರು. ಓಕೆ ಮಾ ಚಿರಿಕಟ್ಟ ಶೇಮ್ ಶೇಮ್ ಶಂಜ ಆಕಡಾರ್ ಬ್ಯಾಂಡಲ್ಲಿ. ಹಾಗೆ ಗೈಸ್ ಇವತ್ತಿಷ್ಟೇ ವಿಷಯ. ನಾನು ಮತ್ತೆ ಮತ್ತೆ ಆದಷ್ಟು ನಾನು ಹೇಳಿದ್ದೇನಲ್ಲ ಅಷ್ಟೇ. ಅಲ್ಲಿ ನೋಡಿ ಸಲ್ಮಾನನ್ನು ಕರೀತಾ ಹೋದ್ಲು ಜ್ಯೂಸ್ ಬಾಟ್ಲಿ ಒಡೆದು ಕೊಡು ಅಂತ ಹೇಳಲಿಕ್ಕೆ, ಅದು ಐಸ್ ಇಲ್ಲ, ಸೊ ಅವ್ರಿಗೆ ಒಡೆದು ಕೊಡುದು ಇಲ್ಲ. ಮತ್ತೆ ಇವಾಗ ಸಲ್ಮಾನ್ ಬರುವಾಗ ವಾಪಸ್ ನನ್ನನ್ನು ಇಲ್ಲಿ ಬಿಟ್ಟು ಮತ್ತೆ ಹೋಗಿದ್ರು. ಹಾಗೆ ಬರುವಾಗ ನನಗೆ ಇತ್ತಂದ್ರು ಎಂತ ಎಂತ ಫ್ರೈಡ್ ರೈಸ್ ಅಲ್ಫಮ್ ತಂದರು. ಇನ್ನು ಅದು ತಿನ್ನುದು ಮಲ್ಗುದೆ ಗೈಸ್, ಅಷ್ಟು ಟಯರ್ಡ್ ಆಗಿದೆ ತುಂಬಾನೇ. ನಾನು ನಿಜ ಹೇಳ್ಬೇಕಾ, ಮ್ಯಾಂಗ್ಳೂರ್ಗೆ ಹೋದಿ ಹೋದ್ ಹೋಗಿ ಬಂದರೆ ನಾ ಅರ್ಧ ಜೀವ ಹೋದಾಗೆ ಆಗ್ತದೆ. ಅಂದರೆ ಮ್ಯಾಂಗ್ಳೂರ್ ಅಂದರೆ ಹಾಗೇನೆ, ಅಂದರೆ ಹೋದ ತಕ್ಷಣ ಆಚೆ ಈಚೆ ಹೋಗ್ತೇವೆ, ಮಗುವೆಲ್ಲ ಇರುವಾಗ ಅದೇ ಆ ಥರ ಆಗ್ತದೆ. ಈಗ ಸಿಂಗಲ್ ಆಗಿ ಹೋಗುವಾಗ ಹಾಗೆ ಆಗ್ತದೆ, ಇಲ್ಲ ಖುಷಿ ಆಗ್ತದೆ. ಮತ್ತೆ ಸಿಂಗಲ್ ಆಗಿ ಹೋದರೆ ಹಾಗೆ ಆಗುದಿಲ್ಲ, ಆದರೆ ಒಂದು ಯಾವಾಗಾದ್ರೂ ಒಂದ್ಸತಿ ಹೋದರೆ ಕಾಲೆಲ್ಲ ಬಚ್ತದೆ. ನನ್ನ ಕಾಲು ಉಂಟಲ್ಲ ಪ್ರೆಗ್ನೆನ್ಸಿ ಅವ್ರ ಥರ ಇದಾಗಿದೆ, ಅಂದರೆ ಸ್ವಲ್ಪ ಸ್ವಲ್ಪ ಇದಾಗಿದೆ ನನಗೆ ಹಾಗೆ.
ಹೋಗುದಿಲ್ಲ ಹೊರಗಡೆ ಜಾಸ್ತಿಯಾಗಿ ಎಲ್ಲ, ಕಡಿಮೆ ಅಲ್ಲ. ಈಗ ಒಂದು ಎರಡು ದಿವಸಕ್ಕೊಂದ್ಸತಿ ಹೋಗ್ತಾ ಇದ್ರೆ ಓಕೆ, ಇದು ವಾರದಲ್ಲಿ ಒಂದ್ಸತಿ ಕೂಡ ಹೋಗುದಿಲ್ಲ ನಾನು, ಕಡಿಮೆ. ಸೊ ಹಾಗೆ ಹೀಗೆ ಆಗ್ತದೆ. ಮತ್ತೆ ನಾನು ನೀವು ಎನಿಸ್ಬೋದು ವ್ಲಾಗ್ ಎಲ್ಲ ನೋಡ್ತಾ ಇರ್ತೀರಲ್ಲ, ಯಾವಾಗ ನೋಡಿದ್ರು ಹೊರಗೆ ಇರ್ತಲ್ಲ ಅಂತ. ಅದು ಯಾವಾಗ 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 ಶೂಟ್ ಮಾಡಿಟ್ಟ ವ್ಲಾಗ್ ಎಲ್ಲ ಹಾಕುದು, ಮತ್ತೆ ಡೇ ಟು ಡೇ ಅಂತ ಹಾಕುದು ಕಡಿಮೆ ವ್ಲಾಗ್. ಸೊ ಹಾಗೆ ಇದು ಇವಾಗ ನಾಳೆ ಬರ್ಬೋದು ಇನ್ಶಾಲ್ಲ ವ್ಲಾಗ್ ಎಡಿಟ್ ಮಾಡಿದ್ರೆ. ಹಾಗೆ ಗೈಸ್ ವಿಷಯ ಅಷ್ಟೇ. ಬಚ್ತದೆ ಗೈಸ್, ಸತ್ಯ ಹೇಳ್ತೇನೆ, ಕೈಗೆ ಬಚ್ತದೆ, ಮೊಬೈಲ್ ಹಿಡ್ಕೊಳ್ಳಿಕ್ಕೆ ಆಗುದಿಲ್ಲ, ಅಷ್ಟು ಬಚ್ತದೆ. ಮತ್ತೆ ಗೈಸ್ ಎಂತ ವಿಷಯ ಅಂತ ಹೇಳಿದ್ರೆ ಆಯ್ತು, ಇವತ್ತಿನ ವ್ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತೇವೆ. ಮತ್ತೆ ಗಂಟೆ ಕೂಡ ಆಯ್ತು, ಜಾಸ್ತಿ ಆಯ್ತು. ಸೊ ಗೈಸ್ ಎಲ್ಲರೂ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Take care all, bye.